ಮಗನಿಗೆ ಶಾಪಿಂಗ್. ಶಾಪಿಂಗ್ ಆಗಿದೆ. ಏ ಮಗ, hello, welcome back to Vidhya Shree's vlog. So ಮನೆಯಲ್ಲೇ ವ್ಲಾಗ್ನ ಶುರು ಮಾಡೋದು ಮರ್ತೋದೆ. ಹರಿ ಬರಿ ಅಲ್ಲಿ ಗೆಟ್ ರೆಡಿ ವಿತ್ ಮೀ ಕೂಡ ವಿಡಿಯೋ ಮಾಡ್ತಾ ಇದ್ದೆ ಆ್ಯಂಡ್ ತುಂಬಾ ಟೈಮ್ ಆಗೋಗಿತ್ತು. ಆ್ಯಂಡ್ ಎಸ್, ಈ ವ್ಲಾಗ್ನ ಏನಕ್ಕೆ ಶುರು ಮಾಡ್ತಿದ್ದೀನಿ ಅಂದರೆ, I am going to meet a my best friend ಇವತ್ತು. So after so long time ನಾನು ಅವಳು ಮೀಟ್ ಆಗ್ತಾ ಇದ್ದೀವಿ. ಆ್ಯಂಡ್ ಅವ್ಳ ಪಾಪು ಬರ್ಡೇಗೆ ಹೋಗಿದ್ವಿ. ಆ್ಯಂಡ್ ತೇಜು ಅಂತ ನಿಮಗೂ ಗೊತ್ತಿರುತ್ತೆ, ತುಮಕೂರ್ಗೆ ಹೋಗಿದ್ವಿ ಅವ್ರ ಪಾಪು ಬರ್ಡೇಗೆ. ಈ ವ್ಲಾಗ್ನ ನೋಡಿರ್ತೀರ ನೀವು. ಸೊ ಅವಳನ್ನ ಮೀಟ್ ಮಾಡೋದಕ್ಕೆ ಇವತ್ತು ಸೊ ನಮ್ಮ ಫೇವ್ರೆಟ್ ಜಾಗ ಅಂದರೆ ಹಲ್ಸೂರ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಮೀಟಪ್ ಆಗ್ತಾ ಇದ್ದೀವಿ. ಆ್ಯಂಡ್ ಒಂದು ಸ್ವಲ್ಪ ಟೆಂಪಲ್ಸ್ಗೆ ಹೋಗೋದು ಇರುತ್ತೆ, ಟೆಂಪಲ್ಸ್ ರೌಂಡು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಕೂಡ ತೋರಿಸ್ತೀನಿ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. After so long time I am meeting her. ಗೊತ್ತಿಲ್ಲ ಯಾವ ಥರ ಎಕ್ಸೈಟ್ಮೆಂಟ್ ಇರುತ್ತೆ ಅಂತಲೂ ಗೊತ್ತಿಲ್ಲ. So let's start the vlog. And Chandu ಅವ್ರು ಕೂಡ ಅವ್ರಿಗೆ ಡ್ಯೂಟಿಗೆ ಟೈಮ್ ಆಯಿತು. ಸೊ ಮೆಟ್ರೋದಲ್ಲೇ ಅಲ್ವಾ ಹೋಗೋದು, ಇಬ್ಬರು ಒಟ್ಟಿಗೆ ಹೋಗೋಣ ಅಂತ ಬಂದಿದ್ದೀನಿ. So let's start the vlog. Metro ಸ್ಟೇಷನ್ಗೆ ಬಂದಿದ್ದೀನಿ, ಬಟ್ ಅವಳು ಆಲ್ರೆಡಿ ಬಂದ್ಬಿಟ್ಟಿದ್ದಾಳೆ. ಅವಳು ಇರೋದು ಇಲ್ಲೇ ನಿಯರ್ ಬೈ ಕಗ್ಗದಾಸಪುರ ಇರ್ತಾಳೆ, ಅವ್ರ ಅಪ್ಪನ ಮನೆ. ಸೊ ಅಲ್ಲಿಗೆ ಬಂದಿದ್ದಾಳೆ. ನಾನು ಅಲ್ಲಿಂದ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗೋಯ್ತು. ಸೊ ಈಗ ಅಲ್ಲೋಗಿ ಮೀಟ್ ಮಾಡೋಣ. ಇಲ್ಲಿದ್ದಾಳೆ ನೋಡಿ. ಫಸ್ಟ್ ಬಂದು ನಾವು ಕೆಂಪಮ್ಮನ ದೇವಸ್ಥಾನಕ್ಕೆ. ಸೊ ಇಲ್ಲಿ ಹೋಗಿ ಒಳಗಡೆ ಎಲ್ಲ ವೀಡಿಯೋಸ್ ಅಲೋ ಮಾಡಲ್ಲ, ನೋಡ್ಕೊಂಬರೋಣ. And this is our college, Saint Ann's Degree College. ಇಲ್ಲೇ ನಾವು ಡಿಗ್ರಿ ಮಾಡಿದ್ದು. And this is police station. ಯಾವ ಸ್ಟ್ರಿಕ್ಟ್ ಇತ್ತು ಅಂದರೆ ಇಲ್ಲಿ ನಾವೆಲ್ಲ ಇಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೆ ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಸ್ಟ್ರಿಕ್ಟ್ ಇತ್ತು ನಮಗೆ. So all old memories coming together. ಉಪ್ಪು ಮೊಸರು ಎಲ್ಲ ತೊಗೊತಾ ಇದ್ದಾಳೆ. ನಾವು ಪ್ರತಿಯೊಂದು ಎಕ್ಸಾಮ್ಗೂ ಇಲ್ಲಿ ಬಂದು ಪೂಜೆ ಮಾಡಿಸಿ ಉಪ್ಪು ಮೊಸರು ಎಲ್ಲ ಅಮ್ಮನ ಪಾದಕ್ಕೆಲ್ಲ ಹಾಕಿ ಆಮೇಲೆ ಎಕ್ಸಾಮ್ ಬರೆಯೋಕೆ ಹೋಗ್ತಾ ಇದ್ದಿದ್ದು. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಹರಕೆಗಳು ಕಟ್ಕೋತಾ ಇದ್ವಿ, ಎಲ್ಲ ಸಬ್ಜೆಕ್ಟ್ಸು ಕ್ಲಿಯರ್ ಆಗಲಿ, ಸ್ವಲ್ಪ ರ್ಯಾಂಕ್ಸ್ ಎಲ್ಲ ಬರಲಿ ಅಂತ ಹೇಳ್ಬಿಟ್ಟು. ತುಂಬ ಸತ್ಯವಾದ ದೇವರು. ಆ್ಯಂಡ್ ಇಷ್ಟೇ, ಇಲ್ಲಿವರೆಗೂ ಅಷ್ಟೇ ನಾವು ಅವರು ಅಲೋ ಮಾಡೋದು. ಅದಾದ ಮೇಲೆ ಒಳಗಡೆ ಕ್ಯಾಮ್ರಾ ಅಲೋ ಮಾಡಲ್ಲ. Yes, let's go. ನೋಡಿ, ನಾವು ವ್ಲಾಗೇ ಶುರು ಮಾಡಿಲ್ಲ. ಮಂತ್ರಿ ಮಾಲಿಗೆ ಬಂದಿದ್ದೀವಿ ಈಗ. ಬೇಡ, ಏನೇ ಫೌಂಡೇಶನ್ ನೋಡ್ತೀಯೇ ನೀನು? ಹಾಂ, ಬಾ. ಸೊ ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕೀಗ ತೇಜಿ? ಎಲ್ಲಿಗೆ ಹೋಗ್ಬೇಕೆ? ಪ್ಲ್ಯಾನೇ ಇಲ್ದಿರ ಬಂದಿರೋದು ಅಂದರೆ ನಾವೇ ಕಣೆ. ಸೊ ಈಗ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ ಹೋಗೋಣ ಅಲ್ವನೇ?
ಹ್ಞೂ, ಬಾ, ಕೆಳಗಡೆ ಹೋಗೋಣ.
ದುಬೈಸ್ ಫೇಮಸ್ ಫ್ಯಾಷನ್ ಬ್ರ್ಯಾಂಡ್ ಅಂತ ಏನೋ 199, 169 ಎಲ್ಲ ಇದೆ.
ಹೋಗೋಣ, ಈಗ ಕೆಳಗಡೆ ಹೋಗೋಣ. ಪಾಪುಗೆ ಶಾಪಿಂಗ್. ಪಾಪುನ ಬಿಟ್ಟು ಬಂದಿದ್ದಾಳೆ ಇವಳಿಗೆ ಪಾಪುಗೆ ಶಾಪಿಂಗ್ ಈಗ. ಅಲ್ಲ, ಮೊದಲು ಈ ಮಾಲಿಗೆ ಬಂದರೆ ನಾವು ಹೋಗ್ತಾ ಇದ್ದಿದ್ದು ಮ್ಯಾಕ್ಸಿಗೆ ತಾನೆ? ಮ್ಯಾಕ್ಸಿಗೆ ಹೋಗಿ ನಾವು ಶಾಪಿಂಗ್ ಮಾಡ್ಕೊಂಡು ಬರ್ತಾ ಇದ್ದಿದ್ದು. ಈಗ ಆವಾಗಲೇ ಪಾಪುಗೆ ಶಾಪಿಂಗ್ ಅಂತ ಅವಳೆ. ಹೆಂಗೆ ಜೀವನ ಹೆಂಗಾಯ್ತು ತೇಜುಮ್ಮ? ಹೇಳಮ್ಮ, ಜೀವನ ಹೆಂಗಿದೆ? ಚಡ್ಡೀಸ್ ಅಲ್ವಾ ಅದು?
12 to 18 months ಕರೆಕ್ಟಾಗಿ ಆಗುತ್ತೆ. ಇವಾಗ ಡೈಪರ್ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ.
ಮೊದಲೆಲ್ಲ ನಾವು ಮಂತ್ರಿ ಮಾಲ್ಗೆ ಬಂದರೆ ನಮಗೆ ಶಾಪಿಂಗು, ಈಗ ಇವಳ ಮಗನಿಗೆ ಶಾಪಿಂಗು. ಆಗತ್ತಾ? ಓ, ಪಾಪುಗೆ ಶಾಪಿಂಗ್ ಎಲ್ಲ ಮಾಡಿದ್ದಾಯಿತು. ಆ್ಯಂಡ್ ಈಗ ಬಿಲ್ಲಿಂಗ್ ಮಾಡಿಸ್ಕೋತಾ ಇದ್ದಾಳೆ. ಇಲ್ಲೇನು ಅಷ್ಟೊಂದು ರಶ್ ಇರಲಿಲ್ಲ ಬಿಲ್ಲಿಂಗಿಗೆಲ್ಲ. ಬಟ್ ನೆಕ್ಸ್ಟ್ ನಾವು ಹೋಗೋ ಝೂಡಿಯೋದಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಬೇಕಾದ್ರೆ ನೀವೇ ನೋಡಿ. ಆ್ಯಂಡ್ ಸಿಕ್ಕಾಪಟ್ಟೆ ಆಫರ್ಸ್ ಕೂಡ ಇತ್ತು. ವಿಶಾಲ್ ಮಾರ್ಟು ಅದು ಏನಕ್ಕೆ ಹೋಗ್ತಿದ್ದಲ್ಲೇ ಅಲ್ಲಿ. ಸೊ ಈಗ ಪಾಪುಗೆ ಮುಗೀತು, ಈಗ ನಮಗೆ ಶಾಪಿಂಗ್.
ಇಲ್ಲಿ ಎಸ್ ಸ್ಮಾಲ್ ತಗೊಂಡ್ರೆ ಇಷ್ಟು ದೊಡ್ಡದಿರುತ್ತೆ.
ಹಾಂ, ಝೂಡಿಯೋ. ಆ್ಯಕ್ಚುಲಿ ಈ ಕಲರ್ ಚೆನ್ನಾಗೈತಲ್ಲ, ಬಟ್ ಈ ಕಲರ್ ಇದೆ ನನ್ನ ಹತ್ರ ಅನ್ಕೋತೇನೆ. ಶಾಪಿಂಗ್. ಹೋಗ್ತಾಯ್ತಾ? ಮತ್ತೇನೆ ಅಂತ.
ಇದು
ಒಂದಷ್ಟು ಸ್ಲಿಪ್ಪರ್ಸು, ಒಂದಷ್ಟು ಟೀ ಶರ್ಟ್ಸು, ಒಂದಷ್ಟು ಲೈಕ್ ಶರ್ಟ್ಸ್ ಎಲ್ಲ ಟ್ರೈ ಮಾಡಿದ್ವಿ. ಸೊ ಇದಂತೂ ಸಖತ್ತಾಗಿತ್ತು, ನಂಗೆ ಇದು ಚೆನ್ನಾಗಿ ಇಷ್ಟ ಆಯಿತು. ಆ್ಯಂಡ್ ಹಾಗೆ ಟ್ರಯಲ್ ಮಾಡೋಣ ಅಂತ ಬಂದೀನಿ. ಸ್ವಲ್ಪ ಲೂಸ್ ಇದೆ, ಬಟ್ ಆದರೂ ಓಕೆ ಓಕೆ. ಎಕ್ಸೆಲ್ಲೇ ತೊಗೊಂಡಿದ್ದು, ಬಟ್ ಆದರೂ ಸ್ವಲ್ಪ ಜಾಸ್ತಿನೇ ಲೂಸ್ ಇತ್ತು. ಆ್ಯಂಡ್ ವೈಟ್ ಏನು ಅಷ್ಟೊಂದು ನನಗೆ ಇಷ್ಟ ಆಗಿರಲಿಲ್ಲ. ಬಟ್ ಈಚೆ ತೊಗೊಂಡೋದೆ, ನೋಡೋಣ, ಡಿಸೈಡ್ ಮಾಡೋಣ ಯಾವ್ದು ತೊಗೊಳೋದು ಅಂತ.
Shopping, shopping, shopping.
ಇವಳಿನ್ನೂ ಹುಡುಕ್ತಾನೆ ಇದ್ದಾಳೆ. ಟು ನಮ್ಮ ಅಡ್ಡ, same menu, same pizza, same ಎಲ್ಲ ಎಲ್ಲ ಸೇಮ್. ಆ್ಯಕ್ಚುಲಿ ಅಲ್ಸೂರ್ ಹತ್ರ ಇರೋ ಡೊಮಿನೋಸ್ಗೆ ಹೋಗ್ಬೇಕಿತ್ತು, ಅದು ಇದೆಯೋ ಇಲ್ವೋ ಅಲ್ವಾ ಈಗ? ಹಾಂ, ಸೇಮ್ ಮೆನ್ಯೂ, ಸೇಮ್ ಅಡ್ಡ. ಮಾಮೂಲಿ ಅಡ್ಡಕ್ಕೆ ಬಂದ್ಬಿಟ್ಟು ಪಿಜ್ಜಾ ತಿನ್ನೋದಕ್ಕೆ. ಹಾಂ, ಮಳ್ಳಾಗ್ತಾಳೆ ಈಗ.
ಅದೆಲ್ಲ ಬಿಟ್ಬಿಟ್ಟಿದ್ದೀನಿ ಇವಾಗ.
ಮತ್ತೆ?
ಕುಡಿಯೋದೇ ಇಲ್ವಲ್ಲ. ನಾನು ಒಂದು ವ್ಲಾಗ್ ಮಾಡ್ತೀನಿ.
ಹ್ಞೂ, ಮಾಡಮ್ಮ. ಎಲ್ಲ ಆಗಲೇ ಖಾಲಿ ಇದ್ರಲ್ವೇನೆ? ತುಂಬ ಹೋದ್ರು ಜನ. ಶುರು ಮಾಡು ಪಿಂಗೀಗ. ಇಲ್ಲೊಂಥರ ಸ್ಟಾಲ್ಸ್ ಹಾಕಿದ್ದಾರೆ, ಸ್ಟಾಲ್ ಶಾಪಿಂಗು, ಸ್ಟ್ರೀಟ್ ಶಾಪಿಂಗು. ಈಗ ಮಲ್ಲೇಶ್ವರಂ ಸ್ಟ್ರೀಟ್ಸ್ಗೆ ಹೋಗ್ಬೇಕು ಅಂತ ಬಂದ್ಬಿಟ್ಟು ಇಲ್ಲಿ ಶಾಪ್ ಮಾಡ್ತಾ ಇದ್ದಾಳೆ. ಎಷ್ಟು ಹೇಳಿದ್ರ? ಸ್ವಾಯಿಂಗ್ ಸ್ವಾಯಿಂಗ್ ಸ್ವಾಯಿಂಗ್. ಯಾಕೆ ಬೇಡವಾ?
ಇನ್ನು ಅಷ್ಟೊಂದು ದಿನ.
ಮಂತ್ರಿ ಮಾಲಿಂದ ಆಟೋ ತಗೊಂಡು ನಾವು ಹೊರಟಿದ್ದು ಮಲ್ಲೇಶ್ವರಂ 8th ಕ್ರಾಸ್ಗೆ. ಸೊ ಇಲ್ಲೇನೇನು ಶಾಪ್ ಮಾಡ್ತೀವಿ ಅಂತ ನೋಡೋಣ. ಮಂತ್ರಿ ಮಾಲ್ ಮುಗಿಸ್ಕೊಂಡು ಈಗ ನಾವು ಬಂದಿರೋದು ಮಲ್ಲೇಶ್ವರಂ 8th ಕ್ರಾಸ್ಗೆ. ಇಲ್ಲೊಂದು ಸ್ವಲ್ಪ ಶಾಪಿಂಗ್ ಮಾಡೋದಕ್ಕೆ. ಬಾರೆ ಬಾರೆ ಸಿಗ್ನಲ್ ಬಿಟ್ಬಿಡ್ತು. ಸೊ ಇಲ್ಲಿ ಈಗ ಶಾಪಿಂಗ್ ಶುರು. ಮಂತ್ರಿ ಮಾಲ್ ಶಾಪಿಂಗ್ ಆಯಿತು, ಮತ್ತು ಇಲ್ಲೊಂದು ಸ್ವಲ್ಪ ಸ್ಟ್ರೀಟ್ ಶಾಪಿಂಗ್ ಮಾಡಬೇಕು. ನೋಡೋಣ ಏನೇನು ತೊಗೊಳೋದು ಅಂತ. ತಗೊಳೋದು ತಗೊಳೋದು. ಏ, ಇಲ್ಲೇ ಲೆಫ್ಟಲ್ಲಿ ಕಣೆ, ನೀನು ಸೆಟ್ಸ್ ಬೇಕು ಅಂದರೆ ಇಲ್ಲಿ ಇದೇ ಅಂಗಡಿಯಲ್ಲಿ ನೋಡು. ಹಾಂ ಹಾಂ.
ನಾನು ಆ ಥರ ಐತೆ. ನಾನು ಆನಿವರ್ಸರಿ ಹಾಕೊಂಡಿದ್ದೀನಿ.
ಮಗನಿಗೆ ಶಾಪಿಂಗ್. ಬರೀ ಉಣ್ಕೆ ಆಯ್ತು ಕಣ್ಲೆ.
ಅದು ಹಂಗೆಲೆ ಅಮ್ಮ ಅನ್ನೋ ಫೀಲಿಂಗ್.
ಹಾ?
ಕಲರ್ ಇಲ್ವಂತ.
ತಗೊಂಡ್ಬಿಡ್ತೀನಾ?
ಹ್ಮ್.
ದೇವಸ್ಥಾನಕ್ಕೆಲ್ಲ ಹಾಕೊಂಡು ಹೋಗೋಕ್ಕಾಗಲ್ಲ.
ಬ್ಲ್ಯಾಕ್ ಮುಂದೆ ತೋರ್ಸು. ಚೆನ್ನಾಯ್ತಲ್ಲ? ಇದ್ರಲ್ಲಿ ಕಲರ್ ಇದ್ರೆ ಕೇಳು.
ಇದ್ರ ಕಲರ್ಸ್ ಇದೆ ನೋಡಲ್ಲ, ಎಲ್ಲ ಕಲರ್. ಬ್ಲ್ಯಾಕು, ಪೀಚ್, ಎಲ್ಲೋ ಅಂತ.
ಎಲ್ಲೋನು ಚೆನ್ನಾಗಿರುತ್ತೆ ಕಣೆ ಹಾಕೊಂಡ್ಮೇಲೆ.
ಮಸ್ಟರ್ಡ್ ಎಲ್ಲೋ.
ಚೆನ್ನಾಗಿ ಕಾಣುತ್ತೆ ಇದು. Shopping, shopping, shopping.
Payment ಕೊಡ್ತಾ ಇರೋದು ತೋರಿಸ್ಬೇಕು.
ತೋರಿಸ್ತಾ ಇದ್ದೀನಿ. ಫಿಕ್ಸೆಡ್ ಮಾಡಾಕ್ ಬಿಟ್ಟವ್ರೆ, ಬಾರ್ಗೇನ್ ಮಾಡಕ ಬಾರ. ನಾನು ಟಾಪ್ಸ್ ಹಾಕೋಣಲ್ಲ ಬಾರಲ್ಲೇ. ಮಗ ಸ್ಪೈಡರ್ ಮ್ಯಾನ್ ಬೇಕಂತ ಇಲ್ಲಿಗೆ ಬಂದಿದ್ದಾಳೆ ಈಗ. ಯಾಕೋ ಕೆಮ್ಮು ಬಂದ್ಬಿಡ್ತು. ಚೆನ್ನಾಯ್ತಾ? ಹಾ ನೋಡು. ಅಲ್ಲಿ Superman is coming home.
Spider Man, Spider Man, Superman ಅಲ್ಲ ಕಣೆಲಿ.
Spider Man.
ನಿಂಗಿನ್ನ ಮಗು ಆಗಿಲ್ಲ, ಅದಕ್ಕೆ ಗೊತ್ತಾಗ್ತಿಲ್ಲ.
ಆಗ್ಲಿ ಬಾ.
ಆದ್ಮೇಲೆ ಗೊತ್ತಾಗುತ್ತೆ. ನನ್ಕಿನ್ನ ಜಾಸ್ತಿ ತಗೊಂತೀಯ.
ಹಾ, ತಗೊಳ್ಳೋಣ. ಯಾವುದೋ ಹೊಸ್ತಲ್ಲಿ ಓಪನ್ ಆಗಿದೆ, ರಾಮಾಶ್ರಮ್ ಅಂತ. ಪ್ಯೂರ್ ವೆಜ್, ಸಾಕದಾಗಿದೆ. ಒಳಗಡೆ ಹೋಟೆಲ್ ಒಳಗಡೆ ಎಲ್ಲ ಡೆಕೋರೇಷನ್ ಈಗ ರೀಸೆಂಟಾಗಿ ಓಪನ್ ಆಗಿದೆ ಅನ್ಕೋತೀನಿ. ಈಗ ಇವಳು 3 ಪೀಸ್ ಸೆಟ್ ತೊಗೊಳಕ್ಕೆ ಹೋಗ್ತಾಳೆ. ಏನಂತೆ?
XL ಆಗ ಇಲ್ಲ, XXL ಇಲ್ವಂತೆ.
ಇಲ್ವಾ? ಅಲ್ಲೆಲ್ಲ ಸ್ಲೇಟ್ ತಗೊಂತಾಳೆ. ಇನ್ನು ಆ ಮಗ ಓದೋದು ಬೇಡವಾ, ಏನು ಬೇಡವಾ? ಇನ್ನೂ ದೊಡ್ಡೋನೇ ಆಗಿಲ್ಲ ಅಲ್ಲಿ. ಬರ್ದ್ಬಿಟ್ಲು ಆತ, ಡಿಲೀಟು ಮಾಡಿಬಿಟ್ಲು. ಈಗ 100 ರುಪೀಸು ಕೊಡು.
ಒಂದು ಸಾಕಾ?
ಹಾಂ, ಒಂದು ಸಾಕು. ಚೆನ್ನಾಗಿರೋದು ಕೊಡಿ.
ಯಾವ ಕಲರ್ ಕೊಡ್ಲಕ್ಕ?
ನನಗೆ ಬ್ಯಾಗ್ ಸಾಲ್ತಾ ಇಲ್ಲ, ಆಟ ಸಾಮಾನು ತಗೊಂಡು.
ಯಾವ ಕಲರ್ ಕೊಡ್ಲಕ್ಕ?
ಒಂದು ಕವರ್ ಇದೆಯಾ ಅಣ್ಣ?
ಕವರ್ ಇಲ್ಲ. ಪಿಂಕ್ ಕೊಡ್ಲಾ?
ಕಲರ್ ಅಂತ ಪಿಂಕ್ ಹಾಕೊಡಿ.
ಬೇಡ, ರೆಡ್ ಕೊಡಿ ನನ್ನ ಮಗ.
ಯಾಕೆ?
ಪಿಂಕು.
ಬೇಡ, ರೆಡ್ ಕೊಡಿ.
ಬರ್ರಿ ಮಗಂಗೆ ಆಟ ಸಾಮಾನು ತಗೊಳೋದೇ ಆಗೋಗಿದೆ ನೋಡಿ ಇವಳ್ದು. ತಗೋ.
ಅದೇನಾ? ಬೇಡ, ಅದು ಯೂಸ್ ಮಾಡಿದ್ದೀರಾ, ಬೇರೆದ್ ಕೊಡಿ.
ಇರೋದೇ ಮೂರು ಕಲರ್ ಅಲ್ಲಿ.
ಯಾವ್ದಿದೆ ಅದು?
ಪಿಂಕ್ ಎರಡಿದೆ, ರೆಡ್ ಒಂದಿದೆ. ಐದೇ ಪೀಸ್ ತಂದಿರೋದು. ಈಗಲೇ ಇರೋದು ಎಲ್ಲ
ಬರ್ದು ಬರ್ದು ಶೆಲ್ ಹೋಗಿದ್ರೆ
ಈಗಲೇ ಸೆಲ್ಲಿ ಅವೇನೋ ಈಗಲೇ ಜಸ್ಟ್ ಒಂದು ಹಾಫ್ ಅನ್ ಅವರ್ ಆಗಿದೆ ಅಷ್ಟೇ. ಪಿಂಕ್ ತೊಗೊಂಡಿದ್ದೆ, ಪಿಂಕ್ ಒಬ್ರು ತೊಗೊಂಡ್ರು. ಪಕ್ಕ ಚೆಕ್ ಮಾಡಿ 20 ರೂಪಾಯಿ.
ತುಮಕೂರಿಂದ ವಾಪಸ್ ಬರ್ತಾಳೆ ಅವಳು ವಾಪಸ್ ಕೊಡೋಕ್ಕೆ.
200.
ಇಲ್ಲಿ ಗಲ್ಲಿಯಲ್ಲೂ ಶಾಪಿಂಗ್. ತೇಜಿ ಬ್ಯಾಗ್ ತೋರಿಸು ತೇಜಿ, ಹೆಂಗ್ ತುಂಬಿದೆ ಅಂತ. ಹಾಂ, ಪರ್ಪಲ್ ಚೆನ್ನಾಗೈತಲ್ವಾ? ಬಟ್ ಬಟ್ಟೆ ನೋಡು, ಶ್ರಿಂಕ್ ಆಗಲ್ವಾ ಇದು? ಕಡಿಮೆ ಮಾಡಿ ಅಣ್ಣ.
ಏಕೆ?
ಎಲ್ಲೋದೆ? ನೋಡಿ ಶಾಪಿಂಗ್ ಆಗಿದೆ. ಏ ಮಗಾಗಿ ಇದೊಂದು ಬೋರ್ಡ್ ತಗೊಳ್ಳೆ.
ಏಯ್ ಬೇಡ ಅಂಕಲ್, ಏ ಆ ಬಲೂನ್ ವೇಸ್ಟ್ ಅದು ಮನೆಗೆ ಹೋಗೋ ತಕನೂ ಇರಲ್ಲ.
ಏ ತಗೊಳ್ಳೆ. ಬಲೂನ್ ಎಲ್ಲೈತೆ? ಅಲ್ಲಿ ಮನೆ ಇತ್ತಲ್ಲ, ಮನೆ ಹೇಳಿದ್ ನಾನು.
ಮನೆ
ಹ್ಞೂ, ಅಲ್ಲಿ ಮನೆ ಐತೆ ನೋಡಲ್ಲಿ ಒಂದು ಚಿಕ್ಕದು. ಈಗ ಎಲ್ಲಿಗೆ ಹೋಗ್ತಿದೀವಿ ಅಂತಲೂ ಗೊತ್ತಿಲ್ಲ. ಒಂದು ಮಟ್ಟಿಗೆಲ್ಲ ಶಾಪಿಂಗ್ ಮಾಡಿದೀವಿ. 100 ರುಪೀಸ್ ಶಾಪಿಂಗ್ ಆಯಿತು. ಪಾಪುಗೆ ಆಟ ಸಾಮಾನು, ಮತ್ತು ನಮ್ಮದು 3 ಪೀಸ್ ಸೂಟ್ಸ್ ಆಯಿತು, ಕುರ್ತೀಸ್ ಆಯಿತು. ಈಗ ಎಲ್ಲಿಗೆ?
ಎಲ್ಲಿಗೂ ಹೋಗ್ತಾ ಇದೀವಿ ಸುಮ್ಮನೆ ಬಾ, ರೋಡ್ ಎಂಡ್ ತನಕ ಹೋಗಿ ಬರೋಣ.
ರೋಡ್ ಎಂಟದಾಗ ಮಲ್ಲೇಶ್ವರಮನ್ ನೋಡಿ 5 ವರ್ಷ ಆಯ್ತನೋ 6 ವರ್ಷನ ಆಯ್ತನೋ.
ಅದಕ್ಕೆ ಇವತ್ತು
ಹಿಂಗೆಲ್ಲೋ ಕಾಫಿ ಸ್ಮೆಲ್ ಇಲ್ಲದೆ. ಗಾಯತ್ರಿ ಕಾಫಿ
ಸೇಲ್ಸ್ ಮ್ಯಾನ್ ಬೇಕಂತ ಹೋಗ್ತೀಯಾ?
ಬೇಕಾಗಿಲ್ಲ. ಬ್ಯಾಗ್ ಬೇಕಾ? ಇಲ್ಲ ಐತೆ, ಒಂದು ತಗೊಂಬರ್ತೀಯ ಬ್ಯಾಗು?
ಅದೈತಲ್ಲ ಪಾಪುದ್ ಬ್ಯಾಗ್, ಅದ್ರೊಳಗೆ ಹಾಕಂತೀನಿ. ಇಲ್ಲ ನಿಂದೆಲ್ಲ ಇದ್ರೊಳಗೆ ಬ್ಯಾಗ್ ಒಳಗೆ ಹಾಕೊಂಡು ನಾನು ಇದು ಕೊಡು, ಆ ಬ್ರೌನ್ ಕಲರ್ ಬ್ಯಾಗ್ ಕೊಡು.
ಬ್ಯಾಗ್ ಹಾಂ ಪ್ಯಾ ಪ್ಯಾ
ಅದಕ್ಕೆ ಬೇರೆ ನಡಿ, ಆಫ್ ಮಾಡೆ ನಿಂಗೆ.
ಆಫ್. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಏನು ತಗೊಬೇಕು ಇವಾಗ? ಹೋಮ್ ಮೇಡ್ ಐಟಮ್ಸ್ ಈಗ ಮನೆಗೆ ನೋಡಿಸ್ತೀನಿ ರೀ ಐಟಮ್ಸ್. ಈಗ ಏನು ಬೇಕು ತೇಜ್? ಏ ಇಲ್ಲೂ ಕ್ರಾಕ್ಸ್ ಚೆನ್ನಾಗಿದೆ ನೋಡ, ಇಲ್ಲಿದೆ ನೋಡು ಕ್ರಾಕ್ಸ್ ಮಗಾಗೆ.
ನನ್ನ ಮನೆಯಲ್ಲೇ ಐತಿಲ್ಲ.
ಒಟ್ಟಾರೆ ನೀನು ನೋಡ್ತಾರೆ ನನ್ನ ಫ್ಯೂಚರ್ ಇಲ್ಲೇ ನೆನಪಾಗ್ತೈತೆ. ನೀನ ಒಂದು ಕವರ್ ಇಟ್ಕೊಂಬಂದಿದ್ದೀಯ, ನಾನು 2 ಬ್ಯಾಗ್ ಇಟ್ಕೊಂಬರ್ಬೇಕಾಗತ್ತೆ. ಅಬ್ಬಾ ನೋಡಿ, ತಗೊಳ್ಳ.
ಹಾಕಂತಾನೆ ಹಾಕಂತಾನೆ ಕಿತ್ತಷ್ಟು ಹೋಗ್ತಾನೆ, ಬಿಸಾಕ್ ಹೋಗ್ತಾನೆ.
ಹಾಂ
ಈಗ ಎಷ್ಟು ಸರ್ ಇದು?
2 ಇಯರ್ಸ್ ಆಗುತ್ತಾ?
ಉದ್ದ ಇದೆ ನೇನೆ ಕಾಲು. ಫ್ರಾಕ್ಸ್ ಹುಡುಕ್ತಾ ಇದ್ದಾಳೆ, ಡಿಫ್ರೆಂಟ್ ಆಗಿರೋ ಫ್ರಾಕ್ಸ್.
ನನ್ನೇ ತೋರಿಸ್ತಿದ್ಯಾ ಅಲ್ವಾ?
ಆಬ್ವಿಯಸ್ಲಿ.
ನಮ್ಮದೇ ವ್ಲಾಗ್.
ಹಾಂ, ಇವಳಿಗೆ ಅಂತ ಶಾಪಿಂಗ್ ಬಂದು ಎಲ್ಲ ಮಗಗೆ ತಗೊಳೋ ಅಂತ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದ್ದಾಳೆ. 950ಯಾ?
350ಲೇ.
350ಯಾ? ಹ್ಞೂ, ಹಾಕೋ. ನಿಂತ್ಕೋ, ಹೆಂಗಿರ್ತೀಯ ನೋಡು.
ಹಿಡಿಯಲ್ಲಮ್ಮ.
ಮನೆಗೂ ಪಾಪುಗೆ ಅಂತ ಬಂದು ಇವಳು ತಗೊಂತಾ ಇದ್ದಾಳೆ ನೋಡಿ. ಮುಗಿಸ್ಕೊಂಡು ಬಂದರು ನಮ್ಮ ಶಾಪಿಂಗ್ ಮುಗ್ದಿಲ್ಲ. ಈಗ ಟೈಮ್ ಬಂದು 3 ಓ ಕ್ಲಾಕ್ ಆಯಿತು. ಇಲ್ಲಿ ಶಾಪಿಂಗ್ ಕರ್ಕೊಂಬಂದಿದ್ದಾಳೆ. ಮತ್ತೆ ಮಂತ್ರಿ ಮಾಲಿಗೆ ಬಂದಿದ್ದೀರಿ. ಸೂಪರ್ ಸೇವರ್ ಅಂತ ಇಲ್ಲಿಗೆ ಬಂದಿದ್ದೀವಿ, ಕೆಳಗಡೆ ಅಂಡರ್ಗ್ರೌಂಡಲ್ಲಿರೋದಕ್ಕೆ. ಇಲ್ಲೊಂದು ಸ್ವಲ್ಪ ಶಾಪಿಂಗ್ ಇದೆ. ಸೊ ನಾನು ಒಂದು ಮಗ್ ತೊಗೊಂಡಿದ್ದೀನಿ. ಯೋಗಿತಿನ ಮಗ್ ಹೊಡೆದಾಕ್ಬಿಟ್ಟಿದ್ದೆ, ಹಾಗಾಗಿ ಒಂದು ಮಗ್ ತೊಗೊಂಡಿದ್ದೀನಿ. ಇವಳು ಇನ್ನೂ ಹುಡುಕ್ತಾನೇ ಇದ್ದಾಳೆ. ಯಪ್ಪ, ಬರೀ ಶಾಪಿಂಗೇ ಆಗೋಗಿದೆ ಇವತ್ತು. ತೇಜಿ, ಸಾಕ್ಸ್ ಇಲ್ಲಿದೆ, 99 ಶಾಪ್. ಸಾಕ್ಸು ಪಾಪಂಗೆ ಇಲ್ಲಿ 99ಗಿದೆ. ಏ, ಎರಡಿದೆ ಕಣೆ ಇದರಲ್ಲಿ. ಹಾಂ, ನೋಡು. ಏನು ತೊಗೊಬಾರ್ದು ಅಂತ ಒಳಗಡೆ ಬಂದಿದ್ದೀವಿ. ಆಲ್ರೆಡಿ ಮಗ್ ತೊಗೊಂಡಿದ್ದಾಯ್ತು. ನೋಡೋಣ ಇನ್ನೂ ಏನೇನು ಪರ್ಚೇಸ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಒಟ್ಟಾರೆ ಎಲ್ಲ ಧೂಮ್ ದಳಾಕ್. ಇಷ್ಟು ದಿನ ಸೇವ್ ಮಾಡಿದ್ದೆಲ್ಲ ಡನ್ ಡನ್ ಅಂತ ಹೊರಟೋಗ್ತಾ ಇದೆ. ಯಪ್ಪ, ಓ, ಏನೂ ತೊಗೊಳಲ್ಲ ಅಂತ ಪ್ಲೇಟ್ಸ್ ತೊಗೊತ ಇದ್ದಾಳೆ. ತಗೋ ತಗೋ, ಬಾಯ್. ಹೊರಟ್ಲು. ಅವ್ಳು ಅಲ್ಲಿದ್ದಾಳೆ.
ಅವಳು ಟುವರ್ಡ್ಸ್ ಮೆಜೆಸ್ಟಿಕ್ ಕಡೆ ಹೋಗಬೇಕು, ಯಾಕಂದರೆ ಅವಳು ಇಳಿಬೇಕಾಗಿರೋದು ಕೆ.ಆರ್.
ನಾನು ಈ ಕಡೆ ಹೋಗ್ಬೇಕು, ಅವಳು KR ಪುರಂಗೆ ಹೋಗ್ಬೇಕು.
ನಾನು ಹೋಗ್ಬೇಕಾಗಿರೋದು ಪೀಣ್ಯ ದಾಸರಹಳ್ಳಿಗೆ. ಸೊ ನಾನು ಈ ಕಡೆ ಹತ್ಬೇಕಾಗಿತ್ತು.
ಅಲ್ಲಿದ್ದಾಳೆ.
ಸೊ ಹೀಗಿತ್ತು ನಮ್ಮ shopping. So after so long time ಸ್ವಲ್ಪ ಮಾತುಕತೆ, ಹರಟೆ ಎಲ್ಲ ಹೊಡ್ಕೊಂಡು, ಶಾಪಿಂಗ್ ಕೂಡ ಮುಗಿಸ್ಕೊಂಡು ನಾವು ಹೊರಟಿದ್ದೀವಿ.
ನಾನು ಈ ಕಡೆ ಹೋಗ್ಬೇಕು, ಅವಳು KR ಪುರಂಗೆ ಹೋಗ್ಬೇಕು. ಅಲ್ಲಿದ್ದಾಳೆ.
ಸೊ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ
ನಾನು ಈ ಕಡೆ ಹೋಗ್ಬೇಕು, ಅವಳು KR ಪುರಂಗೆ ಹೋಗ್ಬೇಕು.
ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಲ್ಲಿದ್ದಾಳೆ. ನಾನು ಈ ಕಡೆ ಹೋಗ್ಬೇಕು, ಅವಳು KR ಪುರಂಗೆ ಹೋಗ್ಬೇಕು.
Vlog. Lots of love. Thank you.